ಶಿವರಾಮೇಗೌಡರು ಮತ್ತೆ ನಿಮ್ಮಮ್ಮ ಅಷ್ಟೇ ಮಿಸ್ಸಿಂಗ್ ಇದ್ದಾರೆ, ಮತ್ತೆ ನಿಮ್ಮ ತಮ್ಮ ಕೂಡ ಮಿಸ್ ಆಗಿದ್ದಾರೆ, ಚಿಕ್ಕಮ್ಮ ಮಿಸ್ ಆಗಿದ್ದಾರೆ, ಎಲ್ಲರೂ ಮಿಸ್ ಆಗಿದ್ದಾರೆ.
ತಮ್ಮ ಮಿಸ್ ಆಗಿದ್ದಾರೆ, ಈಶ್ವರಿ ಅವರು ಮಿಸ್ ಆಗಿದ್ದಾರೆ. ಹಾಂ,
ಸೊ ಅವರನ್ನ ನಮಗ್ ಭೇಟಿ ಮಾಡೋ ಚಾನ್ಸ್ ಸಿಕ್ಕಿಲ್ಲ, ಬಟ್ ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದೀನಿ. ಈ ಮುದ್ದು ಸೊಸೆ ಸೀರಿಯಲ್ ಮುಖಾಂತರ ಸಮಾಜಕ್ಕೂ ಕೂಡ ಒಂದು ಒಳ್ಳೆ ಸಂದೇಶ ಹೋಗ್ತಾ ಇದೆ. Because child marriage ಅಂದ್ರೆ ಲೀಗಲ್ ಏಜ್ ರೀಚ್ ಆಗೋಕೆ ಮುಂಚೆನೆ ಮದುವೆ ಮಾಡೋದ್ರಿಂದ ಹೆಣ್ಣು ಮಕ್ಕಳ ಎಷ್ಟೋ ಕನಸುಗಳು ಅಲ್ಲೇ ಇದಾಗೋಗ್ಬಿಡತ್ತೆ. ಸೊ ನಿಮ್ಮ ಒಪಿನಿಯನ್ ಈ ಕತೆ ಕೇಳಿದಾಗ, ಇದರ ಒಂದು ಜನಕ್ಕೆ ನೀಡ್ತಾ ಇರೋ ಸಂದೇಶದ ಬಗ್ಗೆ ನಿಮಗೆ ಗೊತ್ತಾದಾಗ ಏನ್ ಅನ್ನಿಸ್ತು ನಿಮ್ಮೆಲ್ರಿಗೂ?
ಆ, ಹೌದು, ತುಂಬಾ ಖುಷಿ ಆಯ್ತು. Because ಏನಂದ್ರೆ ಹಳ್ಳಿಯಲ್ಲಿ ಭದ್ರನಂತವ್ರು ತುಂಬಾ ಜನ ಇದ್ದಾರೆ,
ಹ್ಮ್
ಇಲ್ಲ, ಅವನ ಹತ್ರ ಮೈಕ್ ಇದೆ.
ಆ, ವಿದ್ಯೆ ಅಂತವ್ರು ತುಂಬಾ ಜನ ಇದ್ದಾರೆ. ನಾನು ಓದಬೇಕು, ಬಟ್ ಅಪ್ಪ ಅಮ್ಮ ಬಡತನ, ಅವ್ರ ತಂದೆಯನ್ನ ಕುಡುಕ ಹಾಕಿರ್ತಾರೆ. ಇಷ್ಟ್ ನಿಜ ಜೀವನದಲ್ಲಿ ಎ- ಎಷ್ಟೋ ತರ ಇದ್ದಾರೆ. ನಂತರ ಕ್ವಾಟ್ಲೆ ಅಂತವ್ರು, ಆ, ಸಾವಿತ್ರಿ ಅಂತವ್ರು, ವಿನಂತಿ ಅಂತವ್ರು, ಅಮ್ಮಮ್ಮನಂತವ್ರು, ಎಲ್ಲಾ ತರನು ಇರ್ತಾರೆ.
ಸಾವಿತ್ರಿ ಅಂತವ್ರು ಇರ್ತಾರೆ.
ಅದ್ನ ಸೀರಿಯಲ್ ನೋಡಿದಾಗ ಅವ್ರಿಗೆ ಏ ನಮ್ ನನ್ ನನ್ನ ಜೀವನದಲ್ಲಿ ಈ ತರ ಆಗಿತ್ತು. ಸೊ ಅದನ್ನ ಅವರು ನೋಡಿದಾಗ ಖುಷಿ ಆಗುತ್ತೆ. ಸೊ ಅದರಿಂದ ನಮ್ಮ ಸೀರಿಯಲ್ನ.
ಖುಷಿ ಆಗತ್ತೆ. ಸೊ ನೀವ್ ಹೇಳ್ತಿ ಏನ್ ಹೇಳ್ತೀರಿ ಮೇಡಮ್?
ಆ ವಿದ್ಯಾಭ್ಯಾಸ ಪ್ರತಿಯೊಬ್ಬರಿಗೂ ಎಷ್ಟು ಮುಖ್ಯ ಅನ್ನೋದೇ ಈ ಸೀರಿಯಲ್ನ ಉದ್ದೇಶ. ಅದರಲ್ಲೂ ಒಂದು ಬಡ ಕುಟುಂಬದಿಂದ ಬಂದ ಹುಡುಗಿ ಎಷ್ಟೆಲ್ಲ ಅವಮಾನಗಳನ್ನು ಎದುರಿಸ್ತಾಳೆ, ಆ ಅವಮಾನಗಳ ಮಧ್ಯನೂ ಅವಳು ಅವನ್ನೆಲ್ಲ ಮೆಟ್ಟಿ ನಿಂತು ಹೇಗೆ ತಾನು ಅನ್ಕೊಂಡಿದ್ದನ್ನು ಸಾಧಿಸ್ತಾಳೆ ಅನ್ನೋದೇ ನಮ್ಮ ಮುದ್ದು ಸೊಸೆಯ ಮೇನ್ ಥೀಮು, ಮುಖ್ಯ ವಿಷಯ.
ಎದುರಿಸ್ತಾಳೆ. ಹ್ಮ್ ಎಸ್. ಹಾಗೆ ಬೈಕ್ ಪಾಸ್ ಮಾಡಿ ಎಲ್ಲರೂ ಈ ವಿಚಾರದ ಬಗ್ಗೆ ಒಂದೊಂದು ಮಾತು ಹೇಳಬೇಕು. ಕೀರ್ತಿ ಅವರೇ ಹೇಳಿ.
ಅಂದ್ರೆ ಚೈಲ್ಡ್ ಮ್ಯಾರೇಜ್ ಈಗ ಇನ್ಫ್ಯಾಕ್ಟ್ ನಮ್ಮ ಫ್ಯಾಮಿಲಿಲಿ ಕೂಡ ನಮ್ಮ ಅಕ್ಕಗೆಲ್ಲ ಬೇಗ ಮದ್ವೆ ಮಾಡ್ಬಿಟ್ರು.
ಹ್ಮ್ ಹ್ಮ್
ಅಂದ್ರೆ ನಾವ್ ನೋಡ್ತಿದ್ವಿ, ಅವಳಿಗೆ ಆ ಟೈಮಲ್ಲಿ ಏನು ಗೊತ್ತಾಗ್ತಿರ್ಲಿಲ್ಲ ಅದೆಲ್ಲ. ನಾನ್ ನಾನು ಅವಾಗ ಚಿಕ್ಕವಳು, ನೋಡ್ತಿದ್ವಿ. ಈ ವಿದ್ಯಾ ಹೆಂಗೆ ಇವಾಗ ಅವಳಿಗೋಸ್ಕರ ಅವಳು ಸ್ಟ್ಯಾಂಡ್ ತಗೊಂಡು ಇವಾಗ ನೆಕ್ಸ್ಟ್ ಓ ಇಷ್ಟು ಕಷ್ಟ ಬಂದ್ರು ಓದ್ಬೇಕು ಓದ್ಬೇಕು ಅಂತ ಡಿಸೈಡ್ ಮಾಡಿ ಇದೆಲ್ಲ ಮಾಡ್ತಿದ್ದಾಳಲ್ಲ. ಸೊ ಅದು ಒಂದು ಹೆಣ್ಮಕ್ಳಿಗೆ ಇನ್ಸ್ಪಿರೇಷನ್ ಆಗತ್ತೆ. ಸೊ ನಾವು ಮದ್ವೆ ಮಾಡ್ಕೊಂಡ್ರೆ ಲೈಫ್ ಆಗೋಗಿಲ್ಲ, ನಾವಿನ್ನ ಓದ್ಬೋದು, ನಾವಿನ್ನ ನಮಗೋಸ್ಕರ ಸ್ಟ್ಯಾಂಡ್ ತಗೊಳ್ಬೋದು. ಅಂದ್ರೆ ಎಲ್ಲರೂ ಅವಳಿಗೆ ಅಪೋಸ್ ಮಾಡಿದ್ರು ಸಹ ಅವಳು ಅವಳಿಗೋಸ್ಕರ ಸ್ಟ್ಯಾಂಡ್ ತಗೊಂಡಿದ್ದಾಳಲ್ಲ. ಸೊ ಎಲ್ಲ ಹೆಣ್ಮಕ್ಳಿಗೂ ಅದೊಂದು ಇನ್ಸ್ಪಿರೇಷನ್.
ಎಸ್ ಮೇಡಮ್ ನೀವು?
ಅದೇ ಸೇಮ್, ಎಜುಕೇಷನ್ ತುಂಬ ಇಂಪಾರ್ಟೆಂಟು, ಎಸ್ಪೆಷಲಿ ಹುಡುಗಿಯವ್ರಿಗೆ. ಅದೊಂದು ಪ್ಯಾಷನೇಟ್ ಆಗಿ ಏನಾದ್ರು ಸಾಧಿಸ್ಬೇಕು, ಓದಬೇಕು ಅನ್ನೋದಕ್ಕೆ. ಆ್ಯಂಡ್ ಇದರಲ್ಲಿ ಇನ್ನೊಂದೇನಿದೆ ಅಂತಂದರೆ, ಅದು ಹಸ್ಬೆಂಡ್ ಸಪೋರ್ಟಿಂಗ್ ಇದೆಯಲ್ಲ,
ಹಾ,
ಹೌದು
that is like very very ಒಂಥರ ತುಂಬ ಹೈಲೈಟೆಡ್.
husband support. ಹ್ಮ್.
ನಿಮ್ಗೆ ಎಷ್ಟೊಂದು ಕಡೆ ಈ ಅಪ್ಪ ಅಮ್ಮ ಬೈತಾರೆ ಅಂತ ಈ ಅಂದರೆ ಗಂಡಸರು ಸಪೋರ್ಟೇ ಮಾಡಲ್ಲ. But his role is like very very important.
ಹೌದು.
ಅಂದರೆ what ever it is, ನಾನು ನಿನ್ನ ಹಿಂದೆ ಇದ್ದೀನಿ, ನಾನು ನಿಂಗೆ ಸಪೋರ್ಟ್ ಮಾಡ್ತೀನಿ, ನನ್ನ ಫ್ಯಾಮಿಲಿ ಅಗೇನ್ಸ್ಟ್ ಇದ್ರೂ ನಿನ್ನ ಏನು ಕನಸಿದೆ ಅದನ್ನು ಸಕ್ಸಸ್ ಮಾಡೋದಕ್ಕೆ I am there ಅಂತ. ಅದು ಅವಳಿಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ..